ನಮಸ್ಕಾರ ಫ್ರೆಂಡ್ಸ್, ಇವಾಗ ನಾನು ಅವರೆಕಾಳು ಉಪಯೋಗಿಸಿ ಬನ್ಸಿ ರವೆ ಹಾಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೆ ಏನೇನು ಐಟಮ್ ಬೇಕು ಅಂತ: ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ನಿಂಬೆಹಣ್ಣು, ಅವರೆಕಾಳು. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಎಣ್ಣೆ, ಉಪ್ಪು. ಅರ್ಧ ಕೆ ಜಿ ಬನ್ಸಿ ರವೆ ತೊಗೊಂಡಿದ್ದೀನಿ. ಇದನ್ನು ನಾನು ಈಗ ಹುರ್ಕೊಂಡು ಬರ್ತೀನಿ. ನಾವು ಇವಾಗ ಉಪ್ಪಿಟ್ಟಿಂದಾಗಿದೆ. ಈಗ ಕೇಸರಿ ಬಾತ್ ಮಾಡೋದಕ್ಕೆ ಏನೇನು ಐಟಮ್ ಬೇಕು ಅಂತ ಹೇಳ್ತಿದ್ದೀನಿ. ಕೃಷ್ಣ ರವೆ ಒಂದು ಕಪ್ಪು, ಸಕ್ಕರೆ ಒಂದು ಕಪ್ಪು, ಒಂದು ಮೂರು ಸ್ಪೂನ್ ತುಪ್ಪ, ಸ್ವಲ್ಪ ಅರಿಶಿನ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ. ಇದಿಷ್ಟು ಕೇಸರಿ ಬಾತ್ಗೆ ಬೇಕಾದ ಐಟಮ್ಸ್. ಈಗ ನಾನು ಇದು ಕೇಸರಿ ಬಾತು ಹುರ್ ರವೆ ಹುರ್ಕೊಂಡು ಬ ಕೇಸರಿ ಬಾತ್ ಮಾಡೋದು ತೋರಿಸ್ತೀನಿ. ಒಲೆ ಹತ್ತಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬಾಣಲೆ ಇಟ್ಕೋತಾ ಇದ್ದೀನಿ. ಬಾಣಲಿ ಸ್ವಲ್ಪ ಕಾಯ್ಬೇಕು. ಒಂದು ಚಮಚದಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ, ಬಾದಾಮಿ ಎರಡನ್ನೂ ಸ್ವಲ್ಪ ಫ್ರೈ ಮಾಡಿ ತಗೋತೀನಿ. ಗೋಡಂಬಿ, ಬಾದಾಮಿ ಸ್ವಲ್ಪ ಫ್ರೈ ಆದ್ಮೇಲೆ ಅದಕ್ಕೆ ದ್ರಾಕ್ಷಿ ಸೇರಿಸ್ಕೊತಾ ಇದ್ದೀನಿ. ಈಗ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮೂರನ್ನೂ ಬೇರೆ ಪ್ಲೇಟ್ಗೆ ವರ್ಗಾಯಿಸ್ಕೊತಾ ಇದ್ದೀನಿ. ವರ್ಗಾಯಿಸ್ಕೊಂಡ ನಂತರ ಈಗ ರವೆನ ರವೆ ಹುರ್ಕೋತಾ ಇದ್ದೀನಿ ನೋಡಿ. ಮೀಡಿಯಂ ಇಟ್ಕೊಂಡು ಸ್ಟವ್ನ ಮೀಡಿಯಂ ಫ್ರೈಯಲ್ಲಿ ಹುರ್ಕೋಬೇಕು. ಅದು ಸ್ವಲ್ಪ ಚೆನ್ನಾಗಿ ಗಮ್ ಅನ್ನೋ ತನಕ ಹುರ್ಕೊಂಡ್ರೆ ಕೇಸರಿ ಬಾತು ಸೂಪರ್ ಆಗಿ ಆಗುತ್ತೆ.
ನಾವೆಷ್ಟು ಚೆನ್ನಾಗಿ ರವೆ ಹುರಿತೀವೋ ಅಷ್ಟು ಚೆನ್ನಾಗಿ ಕೇಸರಿ ಬಾತು ಸೂಪರ್ ಆಗಿ ಬರುತ್ತೆ, ತಿನ್ನಲು ತುಂಬಾ ರುಚಿಯಾಗಿರುತ್ತೆ. ಈಗ ರವೆ ಮುಕ್ಕಾಲು ಭಾಗ ಹುರಿದಾಗಿದೆ. ಒಂದ್ ಎರಡು ನಿಮಿಷ ಹುರಿದ್ರೆ ರವೆ ಸೂಪರ್ ಆಗಿ ಇದಾಯ್ತದೆ. ಬೇಯ ಇವಾಗ ರವೆ ಹುರಿದಾಗೈತೆ. ಇದನ್ನ ಬೇರೆ ಇದಕ್ಕೆ ಇದು ಮಾಡಿಸ್ಕೊತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ತುಪ್ಪ ಒಂದ್ ಚಮಚ, ತುಪ್ಪ ಹಾಕೊಂಡಿದ್ದೀನಿ. ಇವಾಗ ತುಪ್ಪ ಹಾಕಿದ್ಮೇಲೆ ತುಪ್ಪ ಸ್ವಲ್ಪ ಕಾಯಬೇಕು. ತುಪ್ಪ ಕಾದ ನಂತರ ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಡಿರ್ತೀನಲ್ಲ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಅರ್ಶಿನ ಪುಡಿ ಬೇಕಾದ್ರೆ ಅರ್ಶಿನ ಪುಡಿ ಹಾಕೋಬೋದು, ಕೇಸರಿ ಪುಡಿ ಇದ್ರೆ ಕೇಸರಿ ಬಾತ್ ಪುಡಿ ಹಾಕೋಬೋದು. ನಾನು ಇವಾಗ ಇವತ್ತು ಅರಿಶಿನ ಉಪಯೋಗಿಸಿ ಕೇಸರಿ ಬಾತ್ ಮಾಡ್ತಾ ಇದ್ದೀನಿ. ಅದಕ್ಕೆ ಎರಡು ಲೋಟ ನೀರು ಹಾಕ್ತಾ ಇದ್ದೀನಿ. ಎರಡು ಲೋಟ ನೀರು ಹಾಕಿದ್ಮೇಲೆ ಅದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಕೇಸರಿ ಬಾತ್ ರೆಡಿ ಆಯ್ತದೆ. ಈಗ ನೋಡಿ, ನೀರು ಕುದೀತಾ ಇದೆ ಚೆನ್ನಾಗಿ. ಕುದ್ದೋದಕ್ಕೆ ಇವಾಗ ರವೆ ಸೇರಿಸ್ಕೊಳ್ಳೋಣ. ರವೆ ಸ್ವಲ್ಪ ಬೆಂದ ನಂತರ ನೀಟಾಗಿ ಅದಕ್ಕೆ ಸಕ್ಕರೆ ಸೇರಿಸ್ಕೋಬೇಕು. ಇವಾಗ ನಾನು ಇದಕ್ಕೆ ಸಕ್ಕರೆ ಹಾಕೋತಾ ಇದ್ದೀನಿ ನೋಡಿ.
ಇವಾಗ ಕೇಸರಿ ಬಾತು ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಿ ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಮಿಕ್ಸ್ ಆಗೈತೆ. ಈಗ ಕೇಸರಿ ಬಾತು ರೆಡಿ ಆಯ್ತು. ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಇವಾಗ ಉಪ್ಪಿಟ್ಟು ಮಾಡೋಕ್ಕೆ ರವೆ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕಿದ್ಮೇಲೆ ಬನ್ಸಿ ರವೆ ಹಾಕೋತಾ ಇದ್ದೀನಿ ನಾನು ಒಂದು ಲೋಟ. ಬನ್ಸಿ ರವೆನ ನೀಟಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದ್ರೆ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ನಾವೇ ರವೆ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟೇ ಚೆನ್ನಾಗಿ ಉಪ್ಪಿಟ್ಟು ಕೂಡ ಸೂಪರ್ ಆಗಿ ಆಗುತ್ತೆ. ಈಗ ಐದು ಐದು ನಿಮಿಷ ನಾನು ರವೆನ ಹುರ್ಕೊಂಡಿದ್ದೀನಿ. ಇನ್ನೊಂದೆರಡು ನಿಮಿಷ ಹುರ್ಕೋಬೇಕು. ಚೆನ್ನಾಗಿ ಹುರಿದ್ರೆ ರವೆ ಉಪ್ಪಿಟ್ಟು ಸೂಪರ್ ಆಗಿ ಆಗುತ್ತೆ. ಈಗ ರವೆ ಹುರಿದಾಗಿದೆ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಈಗ ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಕಾಯ್ಬೇಕು. ಕಾದ ನಂತರ ಈಗ ನಾನು ಇದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟು ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದು ಫ್ರೈ ಆಗಿದೆ. ಇದಕ್ಕೆ ಹಸಿಮೆಣಸಿನ್ಕಾಯಿ ಸೇರಿಸ್ಬೇಕಾಗುತ್ತೆ, ಶುಂಠಿ ಸ್ವಲ್ಪ, ಕರಿಬೇವು ಸ್ವಲ್ಪ. ಇದಿಷ್ಟು ಸ್ವಲ್ಪ ಬಾಡಿದ ಮೇಲೆ ಈರುಳ್ಳಿ ಹಾಕೋತಾರೆ. ಈರುಳ್ಳಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದರೆ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಬೇಕು. ಉಪ್ಪು ಆದಮೇಲೆ ಕಲರು ಚೇಂಜ್ ಆಗುತ್ತೆ ಈರುಳ್ಳಿದು. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ನಾನು ಅವರೆಕಾಳನ್ನ ಸೇರ್ಸ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಇದು ಫ್ರೈ ಆಗ್ಬೇಕು. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಮುಕ್ಕಾಲು ಭಾಗ. ಇನ್ನೊಂದೆರಡು ನಿಮಿಷ.
ಇವಾಗ ಎಲ್ಲ ಬೆಂದಿದೆ. ಇದಕ್ಕೆ ನಾನು ನೀರು ಸೇರಿಸ್ಕೊತಾ ಇದ್ದೀನಿ ನೋಡಿ. ಎರಡು ಕಪ್ ನೀರು. ನಾನು ಒಂದೂವರೆ ಪಾವು ರವೆಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಈಗ ನೀರು ಸ್ವಲ್ಪ ಎಲ್ಲ ಕುದಿಬೇಕು. ಕುದ್ದ ನಂತರ ರವೆ ಹಾಕಿದ್ರೆ ಉಪ್ಪಿಟ್ಟು ರೆಡಿ. ನೋಡಿ, ಇವಾಗ ಉಪ್ಪಿಟ್ಟು ನೀರು ಮಾಡ್ತಾ ಇದೆ. ಇದಕ್ಕೆ ನಾನು ಇವಾಗ ರವೆ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ಪು ಬನ್ಸಿ ರವೆ ಹಾಕೊಂಡಿದ್ದೀನಿ. ರವೆ ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಎರಡನ್ನೂ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ನಾವು ಏನೇನೇನು ಐಟಮ್ ಹಾಕಿದ್ದೀನಿ ಅಂದ್ರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಅವರೆಕಾಳು ಇಷ್ಟನ್ನು ಹಾಕಿ ಉಪ್ಪಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಈ ಉಪ್ಪಿಟ್ಟು ರೆಡಿ ಆದ ತಕ್ಷಣ ಒಬ್ಬರು ಕೊಟ್ಟು ಟೇಸ್ಟ್ ನೋಡಿ ಅಂತ ಹೇಳ್ತೀನಿ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡ ತಕ್ಷಣ ಉಪ್ಪಿಟ್ಟನ್ನ ಕ್ಲೀನಾಗಿ ಕೆದಕಿ ಈಗ ಉಪ್ಪಿಟ್ಟು ಬೆಂದಿದೆ. ಇದಕ್ಕೆ ನಾನು ನಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀನಿ.
ನಿಂಬೆಹಣ್ಣು ಸೇರಿಸ್ಕೊಂಡ್ಮೇಲೆ ಕ್ಲೀನಾಗಿ ಅದನ್ನು ಕೆದಕಿ ಎರಡು ನಿಮಿಷ ಮುಚ್ಚಿಟ್ಬಿಡ್ಬೇಕು. ಈಗ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದೆ ನೋಡಿ, ಇದನ್ನ ಸರ್ವ್ ಮಾಡಕ್ಕೆ ಹಾಕೋತಾ ಇದ್ದೀನಿ. ಈ ಉಪ್ಪಿಟ್ಟು ನೋಡಿ ಇಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಅದೇ ತರ ಕೇಸರಿ ಬಾತ್ನು ಕೂಡ ಹಾಕೋತಾ ಇದ್ದೀನಿ. ಈಗ ಇದನ್ನ ನಮ್ಮ ಹುಡುಗನ್ಗೆ ತಿನ್ನಕ್ಕೆ ಕೊಡ್ತಾ ಇದ್ದೀನಿ. ಈಗ ಹೆಂಗಿದೆ ಅಂತ ಹೇಳ, ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಪ್ಪ. ತಗೋಪ್ಪ ರಾಜ, ತಗೋ.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಅಜ್ಜಿ ಉಪ್ಪಿಟ್ಟನ್ನು ಮಾಡಿಕೊಟ್ಟಿದೆ ನನಗೆ. ಇದು ಹೇಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ. ನೋಡ್ತಾ ಇರ್ಬೋದು, ಈಗ ತಿಂತಾ ಇದ್ದೀನಿ. ತಡೀರಿ, ನಿಮ್ಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ಅಜ್ಜಿ ಚೌ ಚೌ ಬಾತ್ ಮಾಡಿಕೊಟ್ಟಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದೇ ರೀತಿ ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಒಂದು ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.